ಹಾಗೂ ಲೋಕೋಪಯೋಗಿ ಸಚಿವರು ಕರ್ನಾಟಕ ಸರ್ಕಾರ ಆಗಿರುವಂತಹ ಮಾನ್ಯ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರು ಈ ಒಂದು ಕ್ರಿಕೆಟ್ ಪಂದ್ಯಾವಳಿಯನ್ನು ನೋಡಲು ಆಗಮಿಸ್ತಾ ಇದ್ದಾರೆ. ಜೊತೆಗೆ ರಾಹುಲ್ ಅಣ್ಣ ಜಾರಕಿಹೊಳಿ ಅವರು ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸ್ವಾಗತ ಸುಸ್ವಾಗತ ಸರ್. ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತವನ್ನು ಮಾಡಿಕೊಳ್ಳೋಣ.
ಈ ಒಂದು ಚೆಂಡನ್ನ ಎತ್ತಿ ಬಾರಿಸಿದ್ದಾರೆ ರಮೇಶ್ ಅವರು. ಮತ್ತೊಮ್ಮೆ ಅತ್ಯುತ್ತಮವಾದಂತಹ ಕ್ಷೇತ್ರ ರಕ್ಷಣೆ ಅಲ್ಲಿರುವಂತಹ ದುಮಾಳೆಯವರಿಂದ. ಸಿದ್ದರಾಮ್ ಅವರು ಇಲ್ಲಿ ವೇದಿಕೆ ಮುಂಭಾಗದಲ್ಲಿ ಎದ್ದು ನಿಂತವರು ಸ್ವಲ್ಪ ಕೆಳಗೆ ಕೂತ್ಕೊಳ್ರಿ. ಕೃಷ್ಣ ಸಿದ್ದರಾಮ್ ಅವರು, ಕೃಷ್ಣ ಅವರು ಸಿದ್ದರಾಮ್ ಅವರಿಗೆ ರನ್ ಔಟ್. ಹಣವನ್ನ ತುಂಬಲಿಕ್ಕೆ ವಿಶ್ವ.
ಯುವಕರ ನಾಯಕ, ಶಿಕ್ಷಣ ಪ್ರೇಮಿ,
ಐದನೇ ಓವರಿನ ಕೊನೆಯ ಎಸೆತ.
ಮಾಸ್ ಲೀಡರ್ ಅಣ್ಣ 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 ಅಮರ್ನಾಥ್ ಅಣ್ಣ, ಅಮರ್ನಾಥ್ ಅಣ್ಣ.